ಇದ್ದಾರೆ. ಅವ್ರ ಹೆಸರು ನಾನು ಹೇಳ್ಬಿಡ್ತೀನಿ. ಒಬ್ಬರು ಕೃಷ್ಣಪ್ಪ ಅಲ್ವಾ? ಆಮೇಲೆ ನಿಮ್ಮ ಹೆಸರು ವಿಜಯ್ ಕುಮಾರ್, ಶ್ರೀಲಕ್ಷ್ಮಿ ಅವರು, ಎಚ್ ಮುನಿರಾಜ್. ಯಾವ ತಾಲೂಕು ಮಾಡಿದ್ರಿ? Kolar taluk. Very good. Dhanalakshmi KGF Bangarpet Kolar. ಅಂದರೆ ಎಷ್ಟು, 6ರಿಂದ 7 ದಿನ ಆಗಿದೆ, 8 ದಿನ ಆಗಿದೆ?
7 days.
So 7 ದಿನದಲ್ಲಿ ಇವರು ಮುಗಿಸಿರೋದ್ರಿಂದ ಜಿಲ್ಲಾ ಆಡಳಿತ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಜಿಲ್ಲೆಯ ಜನತೆ ಪರವಾಗಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇವೆ. ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದು ಮೋಟಿವೇಶನ್ ಆಗಲಿ ಬೇರೆಯವ್ರಿಗೂ ಕೂಡ. ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ತೊಡಕುಗಳು ನಾನು ಇಲ್ಲ ಅಂತ ಹೇಳೋದಿಲ್ಲ. ಅವರು ಕೂಡ ಇದೇ ರೀತಿ ಮುಂದೆ ಬಂದು ಆದಷ್ಟು ಬೇಗ ನಮ್ಮ ಜಿಲ್ಲೆಯ ಒಂದು ಸಮೀಕ್ಷೆಯನ್ನು ಮುಗಿಸ್ಕೊಟ್ರೆ ಅದು ಭಾಳ ಒಳ್ಳೆಯದಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ನಿಮ್ಮ ಸಮ್ಮುಖದಲ್ಲಿ ಈ 8 ಜನ ಸಮೀಕ್ಷೆದಾರರನ್ನು ನಮ್ಮ ಜಿಲ್ಲಾ ಆಡಳಿತ ವತಿಯಿಂದ ಅಭಿನಂದನಾ ಪೂರ್ವಕವಾಗಿ ಅವರನ್ನು ನಾವು ಗೌರವಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಆ ಕೆಲಸವನ್ನು ನಾವು ಈಗಲೇ ಮಾಡ್ತಾ ಇದ್ದೇವೆ. 35% ಈಗ ಆ್ಯಸ್ ಆಫ್ ನಾವು
ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಎಷ್ಟನೇ ಸ್ಥಾನದಲ್ಲಿದೆ ಸರ್?
ಇದ್ದಾರೆ. ಅವ್ರ ಹೆಸರು ನಾನು ಹೇಳ್ಬಿಡ್ತೀನಿ. ಒಬ್ಬರು ಕೃಷ್ಣಪ್ಪ ಅಲ್ವಾ? ಆಮೇಲೆ ನಿಮ್ಮ ಹೆಸರು ವಿಜಯ್ ಕುಮಾರ್, ಶ್ರೀಲಕ್ಷ್ಮಿ ಅವರು, ಎಚ್ ಮುನಿರಾಜ್. ಯಾವ ತಾಲೂಕು ಮಾಡಿದ್ರಿ? Kolar taluk. Very good. Dhanalakshmi KGF Bangarpet Kolar. ಅಂದರೆ ಎಷ್ಟು, 6ರಿಂದ 7 ದಿನ ಆಗಿದೆ, 8 ದಿನ ಆಗಿದೆ?
7 days.
So 7 ದಿನದಲ್ಲಿ ಇವರು ಮುಗಿಸಿರೋದ್ರಿಂದ ಜಿಲ್ಲಾ ಆಡಳಿತ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಜಿಲ್ಲೆಯ ಜನತೆ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇವೆ. ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದು ಮೋಟಿವೇಶನ್ ಆಗಲಿ ಬೇರೆಯವ್ರಿಗೂ ಕೂಡ. ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ತೊಡಕುಗಳು ನಾನು ಇಲ್ಲ ಅಂತ ಹೇಳೋದಿಲ್ಲ. ಅವರು ಕೂಡ ಇದೇ ರೀತಿ ಮುಂದೆ ಬಂದು ಆದಷ್ಟು ಬೇಗ ನಮ್ಮ ಜಿಲ್ಲೆಯ ಒಂದು ಸಮೀಕ್ಷೆಯನ್ನು ಮುಗಿಸ್ಕೊಟ್ರೆ ಅದು ಭಾಳ ಒಳ್ಳೆಯದಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ನಿಮ್ಮ ಸಮ್ಮುಖದಲ್ಲಿ ಈ 8 ಜನ ಸಮೀಕ್ಷೆದಾರರನ್ನು ನಮ್ಮ ಜಿಲ್ಲಾ ಆಡಳಿತ ವತಿಯಿಂದ ಅಭಿನಂದನಾ ಪೂರ್ವಕವಾಗಿ ಅವರನ್ನು ನಾವು ಗೌರವಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಆ ಕೆಲಸವನ್ನು ನಾವು ಈಗಲೇ ಮಾಡ್ತಾ ಇದ್ದೇವೆ.
ಎಷ್ಟು ಪರ್ಸೆಂಟೇಜ್ ಆಗಿದೆ ಸರ್?
35% ಈಗ ಆ್ಯಸ್ ಆಫ್ ನಾವು
ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಎಷ್ಟನೇ ಸ್ಥಾನದಲ್ಲಿದೆ ಸರ್?
ಇದ್ದಾರೆ. ಅವ್ರ ಹೆಸರು ನಾನು ಹೇಳ್ಬಿಡ್ತೀನಿ. ಒಬ್ಬರು ಕೃಷ್ಣಪ್ಪ ಅಲ್ವಾ? ಆಮೇಲೆ ನಿಮ್ಮ ಹೆಸರು ವಿಜಯ್ ಕುಮಾರ್, ಶ್ರೀಲಕ್ಷ್ಮಿ ಅವರು, ಎಚ್ ಮುನಿರಾಜ್. ಯಾವ ತಾಲೂಕು ಮಾಡಿದ್ರಿ? Kolar taluk. Very good. Dhanalakshmi KGF Bangarpet Kolar. ಅಂದರೆ ಎಷ್ಟು, 6ರಿಂದ